ಇವತ್ತು ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ಶಾಂತಿಯುತವಾದಂತಹ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಬಹುಶಃ ಬೇಲೂರಿನ ಇತಿಹಾಸದಲ್ಲಿ ಇದು ಪ್ರಥಮ ಅಂತಕ್ಕಂಥದ್ದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಎಲ್ಲರೂ ವಾಲಂಟಿಯರ್ ಆಗಿ, ಯಾಕಂದ್ರೆ ಅವಮಾನ ಬರೀ ಗಣೇಶನೆಲ್ಲ ಆಗಿರೋದು, ಪ್ರತಿಯೊಬ್ಬ ಹಿಂದೂಗೆ ಆಗಿರ್ತಕ್ಕಂಥ ಅವಮಾನ ಅಂತಕ್ಕಂಥದ್ದನ್ನ ಇವತ್ತು ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಈ ಪ್ರತಿಭಟನೆಯಲ್ಲಿ ಏನು ಸಮಾಜದ ಎಲ್ಲ ಭಾಗವಹಿಸಿರ್ತಕ್ಕಂಥವ್ರು ಅಂಗಡಿ ಮುಂಗಟ್ಟುಗಳನ್ನ ಮುಚ್ಚಿ ವಾಲಂಟಿಯರ್ ಆಗಿ ಇವತ್ತು ಮಾಡಿರ್ತಕ್ಕಂಥವ್ರಿಗೆ ನಾನು ಪ್ರಪ್ರಥಮವಾಗಿ ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೀನಿ. ಅಂದ್ರೆ ಅವರು ಮಾಡಿರ್ತಕ್ಕಂಥದ್ದು ಗಣೇಶನ ಮೇಲೆ ಭಕ್ತಿ, ಭಕ್ತಿಗೋಸ್ಕರ ಇಡೀ ಸಮೂಹ ಇವತ್ತು ಸಂತೆಯಿಂದ ಹಿಡಿದು ಎಲ್ಲದನ್ನು ಸಹ ಈ ಇದು ಮಾಡಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆ ನೀಲಮ್ಮನ್ನ ಹಿಡಿದಿದ್ದಾರೆ. ಆದ್ರೆ ನೀಲಮ್ಮನ ಹಿಂದೆ ಯಾರಿದ್ದಾರೆ ಅಂತಕ್ಕಂಥದ್ದು ಬೇಕಲ್ವಾ? ಹಿಂದೆ ಇರ್ತಕ್ಕಂಥ ಚಿತ್ರಣ ನಮಗೆ ಬೇಕು. ನೀಲಮ್ಮ ಹಾಸನದಿಂದ ಬೇಲೂರಿಗೆ ಬಂದಿದ್ದು, ಬೇಲೂರಿನಿಂದ ಮತ್ತೆ ಚಿಕ್ಕಮಂಗ್ಳೂರಿಗೆ ಹೋಗಿದ್ದು, ಚಿಕ್ಕಮಂಗ್ಳೂರಿನಿಂದ ಮತ್ತೆ ಬೇಲೂರಿಗೆ ಬಂದಿದ್ದು, ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದಲ್ಲಿ ದೇವಸ್ಥಾನದ ಒಳಗಡೆ ಪ್ರವೇಶವನ್ನ ಮಾಡಿ ಅಲ್ಲಿರ್ತಕ್ಕಂಥ ಹೂವನ್ನ ತುಂಬಿ ಚಪ್ಪಲಿಯನ್ನು ಇಡ್ತಾರೆ ಅಂದ್ರೆ ಇವರ ಉದ್ದೇಶ ಏನಿದೆ? ಇದು ರವಾನೆ ಚಿಕ್ಕಮಂಗ್ಳೂರಿಂದ ಬಂತ, ಹಾಸನದಿಂದ ಬಂತ, ಇಲ್ಲ ಬೇಲೂರಿನಿಂದಲೇ ಬಂತ ಅಂತಕ್ಕಂಥದ್ದು ಬೇಕಲ್ವಾ? ಮಾಡಿದ್ದಾರೆ ಪೊಲೀಸ್ ಇಲಾಖೆ, ಅದ್ರ ಬಗ್ಗೆ ನನಗೆ ಮೆಚ್ಚುಗೆ ಇದೆ. ಪೊಲೀಸ್ ಇಲಾಖೆ ಅವ್ರ ಕೆಲಸನ ಅರ್ಧ ನಾವು ಮಾಡಿದೀವಿ. ಇವತ್ತು ಶಾಂತಿ, ಇವತ್ತು ಇಡೀ ರಾಜ್ಯದವರು ಇವತ್ತು ಈ ಪ್ರತಿಭಟನೆಗೆ ಬರ್ತೀವಿ ಅಂತ ಇದ್ರು. ಆದ್ರೆ ನಾನು ಮನವಿಯನ್ನ ಮಾಡುದು ಬೇಡ, ಪೊಲೀಸ್ ಇಲಾಖೆ ಕೊಟ್ಟ ಮಾತು ಉಳಿಸ್ಕೊಂಡಿದೆ, ಇದ್ರ ಹಿನ್ನೆಲೆ ಏನಿದೆ ಅಂತಕ್ಕಂಥದ್ದನ್ನ ಮಾಹಿತಿನ ಕೆಲವೇ ದಿವಸಗಳಲ್ಲಿ ಕೊಡ್ತೀವಿ ಅಂದಿದ್ದಾರೆ. ಹಾಗಾಗಿ ಶಾಂತಿಯುತವಾದಂತ ಪ್ರತಿಭಟನೆಯನ್ನ ಬೇಲೂರಿನವರು ಮಾತ್ರ ಮಾಡ್ತೀವಿ, ರಾಜ್ಯದವರು ಯಾರೂ ಬರೋದು ಬೇಡ ಅಂತಕ್ಕಂಥದ್ದನ್ನ ನಾನು ಇಡೀ ರಾಜ್ಯದ ನಮ್ಮ ಮುಖಂಡರುಗಳಿಗೆ ಮನವಿಯನ್ನ ಮಾಡುದು. ಏನಕ್ಕೋಸ್ಕರ? ಬೇಲೂರು ಶಾಂತಿಯಿಂದ ಇರ್ತಕ್ಕಂಥ ಒಂದಿದು, ಎಲ್ಲ ಜಾತಿ ಜನಾಂಗವನ್ನ ಪ್ರೀತಿಸ್ತಕ್ಕಂಥ ಒಂದು ಸೌಹಾರ್ದಯುತವಾದಂತ ಇರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದಲ್ಲಿ ನಾವು ಗಲಭೆಯನ್ನ ಮಾಡೋದು ಬೇಡ ಅಂತಕ್ಕಂಥ. ಆದ್ರೆ ಅಪವಿತ್ರ ಆಗಿರ್ತಕ್ಕಂಥದಕ್ಕೆ ಶಿಕ್ಷೆ ಆಗ್ಬೇಕಲ್ಲ ಸ್ವಾಮಿ. ನೀಲಮ್ಮ ಹುಚ್ಚಿ ಅಂತ ಹೇಳ್ತೀರಾ, ಅದಕ್ಕೇನಾದ್ರು ಸರ್ಟಿಫಿಕೇಟ್ ಇದೆಯಾ? ಹಿಂದೆ ಆಗಿರ್ತಕ್ಕಂಥ ಘಟನೆ ಇದೆಯಾ? ಅದ್ರ ಮಾಹಿತಿ ಬೇಕಲ್ವಾ? ಅದನ್ನ ಬೇಲೂರಿನಲ್ಲಿ ಜನತೆ ಕೊಡ್ಬೇಕಲ್ವಾ? ಇಡೀ ಹಿಂದೂ ಸಮೂಹ ಕೊಡ್ಬೇಕಲ್ವಾ? ಇಡೀ ಭಾರತೀಯ ಸಮೂಹ ಕೊಡ್ಬೇಕಲ್ವಾ ನೀವು? ಇದನ್ನ ಪೊಲೀಸ್ ಇಲಾಖೆ ಮಾಡ್ಬೇಕು ಅಂತಕ್ಕಂಥದ್ದಕ್ಕೋಸ್ಕರ ಇವತ್ತು ಶಾಂತಿಯುತವಾದಂತ ಒಂದು ಪ್ರತಿಭಟನೆ. ಯಾವ ರೀತಿ ಅಂದ್ರೆ ಶಾಂತಿಗೆ ಸಂಕೇತ ಹಿಂದೂ, ಹಿಂದಿನ ಸಂಕೇತ ಶಾಂತಿ. ಅದಕ್ಕೆ ಒಂದು ಸಂದೇಶವನ್ನು ಕೊಡೋದ್ರ ಮುಖಾಂತರ ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ಈ ಪ್ರತಿಭಟನೆಯ ನೇತ ನೇತೃತ್ವವನ್ನ ನಮ್ಮ ಇಡೀ ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಸಮಸ್ತ ಹಿಂದೂಗಳು ವಹಿಸ್ಕೊಂಡಿರ್ತಕ್ಕಂಥದ್ದು. ಪ್ರತಿಭಟನೆ ಇದು ಭಾರತೀಯ ಜನತಾ ಪಕ್ಷ ಕರೆದಿಲ್ಲ, ಜೆ ಡಿ ಎಸ್ ಅವ್ರು ಕರೆದಿಲ್ಲ, ಯಾರೂ ಸಹ ಕರೆದಿರ್ತಕ್ಕಂಥ ಬಜರಂಗ ದಳ ಎಲ್ಲ ಹಿಂದೂ ಇವು ಕರೆದಿರ್ತಕ್ಕಂಥದ್ದು. ಅವ್ರಿಗೆ ವಿಶೇಷವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಯಾಕೆಂದ್ರೆ ನಾನೊಬ್ಬ ಹೇಳ್ತಕ್ಕಂಥದ್ದಲ್ಲ, ನಾನೊಬ್ಬ ಹಿಂದೂ, ಒಂದು ಅಂತಕ್ಕಂಥ ಪದ ಎಲ್ಲಿಂದ ಬರಬೇಕು ಅಂದ್ರೆ ಈ ಬಸವೇಶ್ವರ ವೃತ್ತದಿಂದ. ಹನ್ನೆರಡನೇ ಶತಮಾನದ ಬಸವಣ್ಣನವರ ವೃತ್ತದಲ್ಲಿ ಬೇಲೂರಿನಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆದ್ರೂ ಸಹ ಅದು ಈ ಒಂದು ವೃತ್ತದಿಂದ ರವಾನೆ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳ್ತಾ, ನಿನ್ನೆ ಅಪವಿತ್ರಗೊಳಿಸಿರ್ತಕ್ಕಂಥ ಇದಕ್ಕೆ ಇವತ್ತು ಚನ್ನಕೇಶವನ ಇದರಿಂದ ಪೂಜೆ, ಇದು ಗಂಗೆಯನ್ನ ತೀರ್ಥವನ್ನ ಮಾಡಿ ಒಂದು ಇವತ್ತು ಹೋಮವನ್ನು ಮಾಡಿ ಅಪವಿತ್ರಕ್ಕೆ ಪವಿತ್ರವನ್ನಗೊಳಿಸ್ತಕ್ಕಂಥದ್ದು ಪೂಜೆನಲ್ಲಿ ಮಾತ್ರ ಸಾಧ್ಯ, ಅದು ಹಿಂದೂ ಸಂಪ್ರದಾಯದಲ್ಲಿ ಮಾತ್ರ ಸಾಧ್ಯ ಅಂತಕ್ಕಂಥದ್ದಕ್ಕೋಸ್ಕರ ಇವತ್ತು ಈ ಪೂಜೆಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಇವತ್ತು ಈ ಪೂಜೆನಲ್ಲಿ ದಯವಿಟ್ಟು ಇದಾದ ನಂತರ ಪೂಜೆಯಲ್ಲಿ ಎಲ್ಲರೂ, ಎಲ್ಲ ಹಿಂದೂ ಸಮೂಹದ ಎಲ್ಲರೂ ಭಾಗವಹಿಸಿ ಆ ಪೂಜೆಯಲ್ಲಿ ಪ್ರಸಾದವನ್ನ ಸ್ವೀಕಾರ ಮಾಡಿ ತಾವು ಇಲ್ಲಿಂದ ಎಲ್ಲರೂ ತೆರಳಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದನ್ನ ಹೇಳ್ತಾ, ವಿಶೇಷವಾಗಿ ಇವತ್ತು ಈ ಒಂದು ಏನು ನಮ್ಮ ಹಿಂದೂ ಸಮೂಹದವರು ಒಂದು ಕರೆಯನ್ನ ಕೊಟ್ಟ ತಕ್ಷಣ ವಾಲಂಟಿಯರ್ ಆಗಿ ಗ್ರಾಹಕರು ಬಂದ್ರು, ಅಂಗಡಿ ಮಾಲೀಕರು ಬಂದ್ರು, ಇಲ್ಲ ನಾವು ಬಂದ್ ಮಾಡ್ತೀವಿ, ನಮಗೆ ಅವಮಾನ ಆಗಿದೆ ಅಂತಕ್ಕಂಥದ್ದನ್ನ ನಾನು ನಮ್ಮ ಎಲ್ಲ ಹಿಂದೂ ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡ್ತೀನಿ. ಬೇಲೂರಿನ ಜನತೆ ತುಂಬಾ ಸಭ್ಯವಾದಂತ ಜನತೆ. ಹಾಗಾಗಿ ಏನು ಈ ಪ್ರತಿಭಟನೆ ಮುಗಿದ ನಂತರ ಅವರ ವ್ಯಾಪಾರ ವ್ಯವಹಾರ ವಹಿವಾಟಿಗೆ ಯಾವುದೇ ತೊಂದರೆಯನ್ನ ನಾವು ಕೊಡಬಾರ್ದು. ಕೂಡಲೇ ಅವರು ವ್ಯಾಪಾರ ವಹಿವಾಟಕ್ಕೆ ಈ ಕ್ಷಣದಿಂದಲೇ ಅವರು ಪ್ರಾರಂಭ ಮಾಡಲಿಕ್ಕೆ ನಾವೆಲ್ಲರೂ ಅನುಮತಿಯನ್ನ ಕೊಟ್ಟು ಅವರ ವ್ಯಾಪಾರವನ್ನು ಮುಂದುವರ್ಸೋಣ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇಷ್ಟು ಗೌರವವನ್ನು ನಾವು ಕೊಟ್ಟಾಗ ಅವರಿಗೆ ನಾವು ಪ್ರತಿ ಗೌರವವನ್ನು ಕೊಡ್ತಕ್ಕಂಥದ್ದು ನಮ್ಮ ಧರ್ಮ ಆಗಿರ್ಬೇಕು. ಧರ್ಮ ಯಾವತ್ತೂ ಸಹ ಶಾಂತಿಯ ಸಂಕೇತ ಅನ್ನೋದಕ್ಕೆ ಅವರು ಇವತ್ತೇನು ಗ್ರಾಹಕರು ಇದು ಮಾಡಿದ್ದಾರೆ. ಈ ಪೂಜೆ ಆದ ನಂತರ ಸಂಪೂರ್ಣವಾಗಿ ಸಂತೆ ಇರ್ಬೋದು, ವ್ಯಾಪಾರದ ವಹಿವಾಟು ಇರ್ಬೋದು, ಎಲ್ಲರೂ ಸಹ ನೆಮ್ಮದಿಯಿಂದ ಸಮೃದ್ಧಿಯಿಂದ ವಹಿವಾಟನ್ನ ಮಾಡಿ ನಮ್ಮ ಹಿಂದೂ ಕಾರ್ಯಕರ್ತರು ಯಾವಾಗಲೂ ನಿಮ್ಮ ಜೊತೆ ಇರ್ತಾರೆ. ನೀವು ಸಹ ಇಂಥ ಸಂದರ್ಭದಲ್ಲಿ ಹಿಂದೂ ಕಾರ್ಯಕರ್ತರ ಜೊತೆ ಈ ದೇಶಕ್ಕೋಸ್ಕರ, ಈ ರಾಜ್ಯಕ್ಕೋಸ್ಕರ, ಈ ಜಿಲ್ಲೆಗೋಸ್ಕರ, ಈ ಒಂದು ವಿಶ್ವವಿಖ್ಯಾತ ಆಗಿರೋ ಬೇಲೂರಿಗೋಸ್ಕರ ತಾವೆಲ್ಲರೂ ಸ್ಮರಿಸಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳ್ತಾ, ನಾನು ಪೊಲೀಸ್ ಇಲಾಖೆಯವರಿಗೆ ಒಂದು ಆಗ್ರಹವನ್ನ ಮಾಡ್ತಕ್ಕಂಥದ್ದು. ನಿನ್ನೆಯಿಂದ ನಮ್ಮ ಜೊತೆ ಸ್ಪಂದಿಸಿದ್ದಾರೆ. ನಾವು ಏನೇನು ಕೆಲಸವನ್ನ ಯಾವ್ಯಾವ ಸಂದರ್ಭದಲ್ಲಿ ಹೇಳಿದೀವಿ, ನಮ್ಮ ಕಾರ್ಯಕರ್ತರುಗಳು ಇವರು ಹೇಳಿರ್ತಕ್ಕಂಥ ಮಾಡಿದ್ದಾರೆ. ಆದ್ರೆ ಇವತ್ತು ನಮ್ಮ